ಸಮಾಜ ಇವ್ರಿಗೆ ಗುತ್ತಿಗೆ ಕೊಟ್ಟಿದ್ಯಾ? ಇವ್ರು ಹೇಳ್ಕೊತ ಹೋಗ್ತಾ ಇದಾರಲ್ಲ, ಹಂಗಾದ್ರೆ ನಾವು ಯಾರು? ನಾವು ಬಂಜಾರ ಸಮಾಜದವರಲ್ಲ. ಇವ್ರಿಗೆ ಯಾರಲ್ಲಿ ಬಂದು ನಮ್ಮ ಜೊತೆ ಇದು ಬರಲಿ. ಬಂಜಾರ ಸಮಾಜ BJP ಪರವಾಗಿದೆಯೋ ಅಥವಾ ಕಾಂಗ್ರೆಸ್ ಪರವಾಗಿದೆಯೋ ಅದು ಉದಾಹರಣೆಗಳನ್ನ ನಾವು ನೋಡ್ತಿರ್ಬೇಕಾಗ್ತದೆ. ಇವತ್ತ ನಮ್ಮ ಮತಗಳು ಸುಳ್ಳು ಮಾಹಿತಿಯನ್ನು ಕೊಟ್ಟು ನಮ್ಮ ಮತಗಳನ್ನು ಪಡೆದು ಸರ್ಕಾರ ರಚಿಸಿದ ಕಾಂಗ್ರೆಸ್ ಸರ್ಕಾರ, ಅವರಲ್ಲಿ ಒಬ್ಬ MLA ಇದ್ರು ಕೂಡ ಮಂತ್ರಿ ಸ್ಥಾನ ಕೊಡಲಿಲ್ಲ. ಮಂತ್ರಿ ಸ್ಥಾನ ಯಾಕೆ ಕೊಡ್ಲಿಲ್ಲಪ್ಪ ಅಂದ್ರೆ, ಅವ್ರಿಗೆ ಮಂತ್ರಿ ಕೊಟ್ರೆ ಅವ್ರು ಸಂಪುಟದಲ್ಲಿ ಸ್ಥಾನಮಾನ ತಗೊಂಡು ಏನವರು ಸದಾಶಿವ ಆಯೋಗ, ಇವ್ರು BJP ಅವ್ರು ಮಾಡ್ಲಿಲ್ಲ, ಇವ್ರು ಬರೇ ಅದು ಸದಾಶಿವ ಆಯೋಗವನ್ನು ತಿರಸ್ಕರಿಸಿ ಸಚಿವ ಉಪಸಮಿತಿ ರಚನೆ ಮಾಡಿ ಅಲ್ಲಿ ಸಾಮಾಜಿಕವಾಗಿ ಎಲ್ಲ ಜನಸಂಖ್ಯೆ ಆಧಾರದ ಮೇಲೆ 4.5%, 5%, 6% ಅಂತೇಳಿ ಡಿವೈಡ್ ಮಾಡಿ 15 ಇದ್ದದನ್ನು 17 ಮಾಡಿ 17% ಮಾಡಿ ಅವ್ರು ಶಿಫಾರಸು ಮಾಡಿದ್ರು. ಆದ್ರೆ ಈ ಸರ್ಕಾರ ಆದ ನಮ್ಮ ಏನು ಗಿರಾಕಿ ಗಂಜಿ ಗಿರಾಕಿಗಳಿಗೆ ಏನ್ ಆಮಿಷ ಕೊಟ್ಟಿದ್ರು, ರೊಕ್ಕ ಕೊಟ್ಟು ಏನ್ ಹೇಳಕ್ ಹಚ್ಚಿದ್ರು ಅಂದ್ರೆ, ನೀವು ಹೋಗಿ ತಾಂಡಗಳಲ್ಲಿ ಹೋಗಿ ನಿಮ್ಮ ಏನು ಇವ್ರು ಮಾಡಿದಾರಲ್ಲ BJP ಅವರು, ಅದನ್ನ ನಮ್ಮ ಸರ್ಕಾರ ಬಂದ್ರೆ ನಾವು ಅದನ್ನ ಅನುಷ್ಠಾನ ಮಾಡಂಗಿಲ್ಲ, ಅದನ್ನ ಸದಾಸಗಟ್ಟಾಗಿ ನಾವು ಅದನ್ನ ತಿರಸ್ಕರಿಸ್ತೀವಿ. ನೀವು ಹೋಗಿ ತಾಂಡಗಳಿಗೆ ಹೋಗಿ ಹೇಳಿ ನಿಮ್ಮ ಮತಗಳನ್ನು ಅತಿ ಹೆಚ್ಚು ಬಂಜಾರ ಸಮಾಜದ ಮತಗಳು ಕಾಂಗ್ರೆಸ್ ಬೆಳಗಾವಿ ಮಾಡಿ ಅಂತೇಳಿ ಈ ಗಂಜಿ ಗಿರಾಕಿಗಳು ತಾಂಡ ತಾಂಡ ತಿರುಗಾಡಿ ಇಲ್ಲ ನೀವು BJP ಹಟಾವ್ ತಾಂಡ ಬಚಾವ್ ಅಂತ ಅಭಿಯಾನ ಮಾಡಿದ್ರು. ಅದರ ಫಲವಾಗಿ ನಾವು ಕೂಡ ಯಾರಿಗೆ ಹೇಳುವಂಗೆ ಇರಲಿಲ್ಲ. ಆದ್ರೂ ಕೂಡ ನಮ್ಮ ಸಿಟಿ ಮತಕ್ಷೇತ್ರದಲ್ಲಿ ನಾವು ಯಾವ ರೀತಿ ಮತ ಹಾಕ್ಬೇಕು ಹಾಕಿದ್ವಿ. ಆದರೆ ಇವತ್ತು ನಾನು ಅವ್ರಿಗೆ ಕೇಳ್ತೀನಿ, ನೀವು ಹಾಕಿಲ್ಲ, ಇವತ್ತು ಮೇಲೆ ಹಾಕ್ಸಿದ ಮತದಾರರು ಕಾಂಗ್ರೆಸ್ನ ಆಯ್ಕೆ ತಂದಿದ್ದಾರೆ, ಅಲ್ಲಿ ನಿಮ್ಮ MLC ಇದ್ದಾರೆ, MLA ಇದ್ದಾರೆ, ಅವ್ರಿಗೆ ಮಂತ್ರಿ ಯಾಕೆ ಮಾಡಲಿಲ್ಲ? ಉತ್ತರ ಹೇಳಿ. ನೀವು ಹೇಳ್ತಿರಲ್ಲ ಬಂಜಾರ ಸಮಾಜ ವಿಶ್ವಾಸರ ಸಗಟ್ಟಾಗಿ BJPಯನ್ನು ತಿರಸ್ಕರಿಸ್ತಾರೆ, ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾರೆ. ಯಾರು ಕೊಡ್ತಾ ಇದ್ದಾರೆ? ನಾವು ಬಂಜಾರ ಸಮಾಜ ಸೇವಾಲಾಲ್ ಸೇನೆ ಜಿಲ್ಲಾಧ್ಯಕ್ಷನಾಗಿ 360 ತಾಂಡೆಗಳನ್ನು ಸಂಘಟನೆ ಮಾಡಿದವದೀನಿ ನಾನು. ಬಂಜಾರ ಸಮಾಜದ ಮುಂಚೂಣಿ ಹೋರಾಟದಲ್ಲಿ ಇರ್ತೀನಿ ನಾನು. ನೀವು ಯಾವಾಗ ಬಂದಿದ್ದೀರಾ? ಯಾವಾಗ ಇಲ್ಲಿ ಎಲೆಕ್ಷನ್ ಬರುತ್ತೆ, ಯಾವಾಗ MB Patil ರೊಕ್ಕ ಕೊಡ್ತಾರೆ, ಅವಾಗ ಮಾತ್ರ ತಾಂಡಗಳು ನೆನಪಾಗ್ತಾವ ನಿಮಗೆ. ಆ ತಾಂಡಗಳ ಕಷ್ಟ ಸುಖ ನಿಮ್ಗೆ ಗೊತ್ತಾಗಲ್ವಾ? ಹಾಗಾದ್ರೆ ನೀವೇ ಒಂದ್ 2 ತಿಂಗಳ ಹಿಂದೆ ಈ BB ಲಮಾಣಿಯವರು, ನಮ್ಮ ಮಹೇಂದ್ರ ನಾಯಕ್ ಅವರು, ಕೇಸರಿ ಸ್ವಾಮೀಜಿಯವರು ಕಾಂಗ್ರೆಸ್ ಹಟಾವ್ ತಾಂಡ ಬಚಾವ್ ಅಂತೇಳಿ ಪ್ರತಿಭಟನೆ ಇದು ಪ್ರೆಸ್ ಮೀಟ್ ಮಾಡಿರಲ್ಲ, ಅವಾಗ ಎಲ್ಲಿತ್ತು ನಿಮ್ಮದು ಕಾಂಗ್ರೆಸ್ ಮೇಲೆ ಅಭಿಮಾನ? ಎಲ್ಲಿ ಹೋಗಿತ್ತು ಅವತ್ತು? ಕಾಂಗ್ರೆಸ್ ಹಟಾವ್ ಅಂತವರು ಇವತ್ತು ಕಾಂಗ್ರೆಸ್ ಬೇಕಾದ್ರೆ ಅಪ್ಕೊಳ್ಳೋ ಕಾರಣ ಏನು ಹೇಳ್ಬೇಕಲ್ಲ ನೀವು. ಸಮಾಜಕ್ಕ ಕಿವಿ ಹೂ ಇಡಬ್ಯಾಡ್ರಿ. ಇಲ್ಲಿ ಬಂಜಾರ ಸಮಾಜದವರು ಪ್ರಬುದ್ಧರಿದ್ದಾರೆ. ಯಾರಿಗೆ ಮತ ಹಾಕಿದ್ರೆ ಹಿತ ಅನ್ನೋದು. ನಾವು ಹುಟ್ಟುತ್ತಾ ರಾಮನ ಹೆಸರಿನಲ್ಲಿ ರಾಮನ ಪೂಜೆ ಮಾಡ್ತಾ ಹುಟ್ಟಿದವರು ಬಂಜಾರ ಸಮಾಜ ಅಂತ. ನಾವು ಪ್ರತಿ ವಿಸಿಟಿಗೆ ಹೋದ್ರೆ ರಾಮ ರಾಮ ಅಂತ ಹೇಳ್ತೀವಿ. ಅದಕ್ಕೆ ರಾಮನ ಮಂದಿರ ಕಟ್ಟಿದಂತ ಯಾವುದೇ ಇದು ಸರ್ಕಾರ ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಅದಕ್ಕೆ ನೀವೇನು ಹೇಳ್ತಾ ಇರಲ್ಲ, ಇವು ಯಾವ ಕಿವಿ ಕೊಡಂಗಿಲ್ಲ, ಇವು ನಿಮ್ಮ ಮಾತಿಗೆ ಯಾವ ಬೆಲೆ ಕೊಡಂಗಿಲ್ಲ.
BJP ಸರ್ಕಾರ, BJP ಸರ್ಕಾರ ಕಟ್ಟಿ ಇವತ್ತು ನಮ್ಮ ಸೇವಾಲಾಲರು ಯಾಕೆ ಕಾಶಿಗೆ ಯಾತ್ರೆಗೆ ಹೋಗ್ಬೇಕಂತಲ್ಲ, ಪೌರಾಗಡಕ್ಕೆ ನಾವು ಹೋಗ್ಬೇಕಂದ್ರೆ ಅಲ್ಲಿ ಒಂದು ಹಳೆ ದೇವಸ್ಥಾನ ಇತ್ತು. ಅದನ್ನ ನಮ್ಮ ಅನುದಾನವನ್ನು ಮಂಜೂರಿಸಿ ಭವ್ಯವಾದ ದೇವಸ್ಥಾನ ಕಟ್ಟಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಅದಕ್ಕೆ ನಾವು ಯಾರಿಗೆ ಓಟ್ ಹಾಕ್ತಾ ಇದ್ದನ? ನೀವು ಬೆಳಗಾವಿಗೆ ಓಟ್ ಹಾಕ್ತಾರ? ಇವತ್ತು ನಮ್ಮ ಉಮೇಶ್ ಜಾಧವ್ ಅವರಿಗೆ ಟಿಕೆಟ್ ಕೊಟ್ಟು MP ಮಾಡಿದ್ದಕ್ಕೆ ಅವರು ಬರೀ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಿದ್ದ ಜಯಂತಿಯನ್ನು ದಿಲ್ಲಿಯಲ್ಲಿ ಆಚರಣೆ ಮಾಡಿದರು. ನಮಗೆ ಸಮಾಜ ಗೌರವ ತಂದು ಕೊಟ್ರೆ, ನೀವು ತಂದು ಕೊಟ್ರಾ? ಯಾರು ತಂದು ಕೊಟ್ರು? BJP ಅವರು ತಂದು ಕೊಟ್ರ ಅಥವಾ ಕಾಂಗ್ರೆಸ್ ಅವರು ತಂದು ಕೊಟ್ರು? ಬಂಜಾರ ಸಮಾಜ ಯಾವ ಪಕ್ಷಕ್ಕೆ ಬೆಂಬಲಿಸಬೇಕು? ನಾವು BJP ಪಕ್ಷದ ಪರವಾಗಿ ಅದೀವಿ, ಅದೇ ಇರ್ತೀವಿ. ಅತಿ ಹೆಚ್ಚು 80% ಮತಗಳು BJP ಪರವಾಗಿ ಆಗ್ತವೆ. ಅದಕ್ಕೆ ವಿಶ್ವಾಸ ನಾವು ಕೊಡ್ತೀವಿ. ನೀವು ಬೇಕಾದ್ರೆ ಎಲ್ಲರೂ ಬರುವ ಜೂನ್ 4ನೇ ತಾರೀಕಕ್ಕೆ ನೀವು ಅದರ ರಿಸಲ್ಟ್ ನೋಡಿ. ಯಾರು ಅವರಿಂದಿಲ್ಲ, ಅವರ ಖಾಸ್ ಮಾಮನ ಮಗನೇ ನಿನ್ನೆ ಒಂದು ವಿಡಿಯೋ ಮಾಡಿದ್ದಾನೆ. ನೀವು ಅರ್ಜುನ್ ಹತ್ರ ಮಾತು ಕೇಳಬೇಡಿ, ಅವನು ಸುಳ್ಳುಗಾರದಾನ. ಅವ ಯಾವತ್ತು ತಾನಿಗೆ ಈಗ 2008 6ರಿಂದ ಇವತ್ತಿನವರೆಗೂ MLA ticket ಕೊಟ್ಟಿಲ್ಲ, MLA ticket ಕೊಟ್ಟಿಲ್ಲ, ಅವನಿಗೆ ಮೂಲಿ ಗುಂಪು ಮಾಡಿದಾರ, ರೊಕ್ಕ ಕೊಟ್ಟಿರ್ತೀನಿ ಎಲೆಕ್ಷನ್ ಬಳಕೆ ಮಾಡ್ಕೊತಾರೆ ಅಂತೇಳಿ ಅವ್ರ ಮಾಮನ ಮಗ ವಿಡಿಯೋ ಮಾಡ್ತಾರೆ, ಲೈವ್ ವಿಡಿಯೋ ಮಾಡಿ ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಇವರು BB ಲಮಾಣಿಯವರು ಯಾವಾಗಪ್ಪ ನೀನು ಗ್ರಾಮ ಸೇವಕನಾಗಿದ್ದಿ, ಸರ್ಕಾರಿ ನೌಕರನಾಗಿ ಇದ್ದು ಇವಾಗ ಬಂದು ಇವತ್ತು ಏನು ರೊಕ್ಕ ಕೊಟ್ಟ ಅಂದ ತಕ್ಷಣ ನೀನು ಕಾಂಗ್ರೆಸ್ ಬೆಂಬಲ ಮಾಡ್ಬಿಡ್ತೀರಾ? ಅದಕ್ಕೆ ನಿಮಗೆ ನಾನು ಎಚ್ಚರಿಕೆ ಕೊಡ್ತೀನಿ, ನೀವು ಕಾಂಗ್ರೆಸ್ ಮಾಡಿ, ಆದ್ರೆ ಇಡೀ ಸಮಾಜ ಕಾಂಗ್ರೆಸ್ ಮಾಡ್ತದೆ ಹೇಳೋದು ತಪ್ಪು. ನಾವು ಕಾಂಗ್ರೆಸ್ ಇಲ್ಲ, ಸಮಾಜದವರು ಪ್ರಬುದ್ಧ ಇದ್ದಾರೆ, ಅವರು ಯಾರಿಗೆ ಓಟ್ ಹಾಕ್ತಾರೆ ಹಾಕ್ತಾರೆ, ಅದು BJPಗೆ ನಾವು ಸಪೋರ್ಟ್ ಮಾಡ್ತೀವಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.